ನೋಡ್ಲಿಕ್ಕಾಗುದಿಲ್ಲ. ನಿರ್ಧರಿಸಬೇಕಾದವ ಅವ ಅಲ್ಲ, ಅವ ಬರ್ಲಿಕ್ಕೆ.
ಹೌದು, ನೀವೊಂದು ಕೆಲಸ ಮಾಡು, ಇವರು ತಿರಸ್ಕರಿಸಿದ್ರೇನೆ ನಿರ್ಣಯಿಸಬೇಕಾದವ ಹನುಮ. ಆದ್ರಿಂದಾಗಿ ಇಲ್ಲಿ ಕುಳಿತು ಬಂದ್ಮೇಲೆ ನಾಳೆ ಕೊಡ್ತಾರೆ, ನಾಳೆ ಕೊಡ್ತಾರೆ.
ಅವ ಬಂದ ಮೇಲೆ ಅವಕಾಶ
ರಾಮ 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 ರಾಮ
ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ ಜಯ ಜಗುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ ಜಯ ಜಯ ಸುರಾಧೀಶ ಸೂರ್ಯ ಶತ ಸಂಕಾಶ ಜಯ ಘನಶ್ಯಾಮ ರಾಮ ಜಯ ಜಯ ರಾಮ.
ರಾಮ ರಾಮ ಜಯ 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 ಜಯ. ಅಮ್ಮ ಸೀತಾಮಾತೆ ನಮೋ ನಮಃ ನಮೋ ನಮಃ.
ಮಗು ಹನುಮಂತ ನಿನಗೆ ಒಳ್ಳೇದಾಗಲಿ. ಬಾ ಕಂದ ಬಾ.
ಯಾರಿದು?
ನಾನು ಸೀತಾ.
ಮುಚ್ಚು ಬಾಯಿ. ಎಲ್ಲಿ ಸತ್ತವಳಿಗಳು? ಯಾವ ಕೊಳಪೆ ಹೊಂಡದ ಮಾಸ್ತಿ ಗೊಂಬೆ ಇದು?
ನಿನಗೆ
ಏ ಹೇ, ಆ, ಏ, ಹೇ. ಅಲ್ಲ, ಬಿಲದ ಹೊರಗಿಂದ ಮಾತ್ರ ಹೊರಬಿದ್ದ ಹೆಗ್ಗುಂಟು ಹಾಗೆ.
ಯಾಕೆ ಬಾಯ್ ಬಿಡ್ಬೇಡ. ಕಂಡಾಗ ಯಾರ ನೆನಪು ಬರ್ಲಿಲ್ವೇನೋ ನಿನಗೆ?
ಅದೇ ನೆನಪಾದದ್ದು. ಕಾಳಿ ಭದ್ರಕಾಳಿ.
ಕಾಳಿ
ಅವನು ಕಾಲು ಮುಟ್ಟ ಸೀತಾಮಾತೆ ಹಿಡಿಯಬೇಕಾದಂತಹ ಕಾಲು ಅದು. ಎಲ್ಲಿದ್ದಾಳೆ ಸೀತಾಮಾತೆ?
ಹನುಮ, ಆಕೆ ಭದ್ರಕಾಳಿಯೂ ಅಲ್ಲ, ಚಂಡಿಯೂ ಅಲ್ಲ, ಚಾಮುಂಡಿಯೂ ಅಲ್ಲ.
ಹಾ ಹಾ ಹಾ
ಆಕೆ ಆ ನಮ್ಮ ಸ್ವಾಮಿಯ ಧರ್ಮಪತ್ನಿ. ತ್ರೇತೆಯಲ್ಲಿ ಏಕಪತ್ನಿ ವ್ರತಸ್ಥನಾಗಿದ್ದ. ಈಗ ಯಾರು ಕೊಟ್ಟರು ಬೇಡ ಅಂತ ಹೇಳುವ ಸ್ಥಿತಿಯಲ್ಲಿ ಆತ ಇದ್ದಾನೆ.
ಬೇಡ ಅಂತ ಹೇಳುವುದಿಲ್ಲ.
ಹೇಳುವುದಿಲ್ಲ ಆತ.
ತಪ್ಪಾಯ್ತು.
ಅಷ್ಟಪತ್ನಿಯರಲ್ಲಿ ಇಷ್ಟದ ಪತ್ನಿ, ಲೋಕೋತ್ತರ ಸೌಂದರ್ಯ ಹೊಂದಿದ ಸತ್ಯಭಾಮಾದೇವಿಯವರು ಅಂದ್ರೆ ಇವರು.
ಲೋಕೋತ್ತರ ಸೌಂದರ್ಯ ಅಂದ್ರೆ ಇತ್ತೀಚೆಗೆ.
ಸೌಂದರ್ಯ ಅಂದ್ರೆ ಹೀಗಾಗಿದೆಯಾ?
ನಾ ಚಂದಿದ್ನ
ಕಾಲ ಕಾಲ ಕಳೆದಾಗ ಎಷ್ಟೆಲ್ಲ ಬದಲಾವಣೆ ಆಗ್ತದೆ.
ಏನ್ ಮಾಡ್ಲಿಕ್ಕಿಲ್ಲ, ಮನುಷ್ಯ ಬದಲಾದ ಹಾಗೆ ಎಲ್ಲವೂ ಬದಲಾಗ್ತದೆ.
ಹೌದು.
ಹಾಗಂತ ಅವಳ ನಿಜವಾದ ಬಣ್ಣ ಅದಲ್ಲ.
ಹಾ, ಆ ನಿಜವಾದ ಬಣ್ಣ ಹೌದು ಅಂತಾದ್ರೆ ಪೂರ್ಣ ಬಣ್ಣ ಹಾಗೆ ಹಾಗೆ ಆಗ್ಬೇಕು.
ಆ
ಈ ಈ ಈ ನಮ್ಮ ಜಾತಿಯ ಮುಖ ಅಲ್ಲ, ನಮ್ಮ ಜಾತಿಯಲ್ಲಿ ಮತ್ತೊಂದು ವರ್ಗ ಉಂಟು, ಈ ಕೋಡ.
ಮುಖ ಮಾತ್ರ ಹಾಗಾಗಿ.
ಆ ಕೋಡ ಮುಖ ಉಂಟು.
ಇದು ಒಳಗಿದ್ದ ಮಸಿ ಹೊರ ಬಂದಿದೆ.
ಒಳಗಿದ್ದು ಮಸಿ ಅಂದ್ರೆ
ಹೌದು, ಮನಸ್ಸಿನಲ್ಲಿ ಹೃದಯದಲ್ಲಿ ಎಲ್ಲ ಮಸಿ ತುಂಬಿತ್ತು.
ಓಹೋ
ಈಗ ಅದು ಸ್ವಲ್ಪ ಹೊರ ಬಂದಿದೆ ನಮ್ಮ ಪ್ರಯತ್ನದಿಂದಾಗಿ, ಸ್ವಾಮಿಯ ಅನುಗ್ರಹದಿಂದಾಗಿ.
ಆಂಜನೇಯ ಪ್ರಿಯದೇವಿ ಆಡಿದ ಮಾತಿನಂತೆ ಇಂದು ರಾಮ ಸೀತರಾಗಿ ನಿನಗೆ ದರ್ಶನವನ್ನು ಕೊಟ್ಟಿದ್ದೇನೆ, ಸಂತೋಷವಾಯಿತೆ?
ಸ್ವಾಮಿ, ಹಾ ಹಾ, ಸಂತೋಷ.
ನಾನು ಮಾಡಿದ
ಹಾ
ನನಗೆ ಅಹಂಕಾರ, ಆ ಅಹಂಕಾರದ ಪ್ರತೀಕ ಅಲ್ವೇ ಕಪ್ಪು.
ಹಾ ಸರಿ.
ಒಳಗಿದ್ದ ಕಪ್ಪೆಂಬಂತ ಅಥವಾ ಅಹಂಕಾರ ಎಂಬಂತ ಕಪ್ಪನ್ನು ಈ ಮೂಲಕವಾಗಿ ನಾರದರು ಹೊರಹಾಕಿದ್ದಾರೆ.
ಹಾ
ಅಜ್ಞಾನದ ಅಂಧಕಾರವೆಲ್ಲವೂ ದೂರವಾಯಿತು. ನಾನೇನು ನೀವೇನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ ಸ್ವಾಮಿ.
ಸರಿ,
ಹಾಗಾದ್ರೆ ಇನ್ಯಾವ ಕಾಲಕ್ಕೂ ಇಂಥ ತಪ್ಪನ್ನು ನಾನು ಮಾಡುವುದಿಲ್ಲ.
ಒಳ್ಳೆಯದು.
ನನ್ನ ತಪ್ಪನ್ನು ಮನ್ನಿಸಿ. ಇನ್ನೊಂದು ಮಾತು, ನಾನು ಆವತ್ತು ನನ್ನ ಸಖ್ಯತೆಯಲ್ಲೂ ಒಂದು ಮಾತನ್ನು ಹೇಳಿದ್ದೆ.
ಏನು ಏನದು?
ಹೊತ್ತಿಲ್ಲದ ಹೊತ್ತಿಗೆ ಗಂಡ ಮನೆಗೆ ಬಂದ ಅಂತಾದ್ರೆ ಸರಿಯಾಗಿ ಊಟ ಮಾಡಿ ಮಲ್ಕೊಳ್ಳಿ, ಗಂಡನ ಹೊರಗಡೆ ಹಾಕಿ ಅಂತ. ಈಗ ಹೇಳ್ತೇನೆ, ಗಂಡ ಎಷ್ಟೊತ್ತಿಗೆ ಬರಲಿ, ಮನೆ ಹೊರಗೊಂದು ಹಾಕಬೇಡಿ. ಹಾಗೊಮ್ಮೆ ಎಲ್ಲಿಯಾದ್ರೂ ಮನೆಯಿಂದ ಗಂಡನ ಹೊರಗೆ ಹಾಕಿದ್ರೆ ಆ ಮನೆಗೆ ಹಿಂದೆ ಬದಿಯಿಂದ ನಾರದರು ಬರ್ತಾರೆ,
ಏನ್ ಮಾತಾಡುದು?
ಆಮೇಲೆ ಮುಖ ಕಪ್ಪಚ್ತಾರೆ, ಶಿಕ್ಷೆ ಕೊಡ್ತಾರೆ. ಯಾರಿಗೂ ಆ ಶಿಕ್ಷೆ ಬೇಡ. ಗಂಡನೇ ಹೆಣ್ಣಿಗೆ ಸರ್ವಸ್ವ, ಗಂಡನೇ ಏಕಕ್ಕೂ ಪರಕ್ಕೂ ದಾರಿ.
ಹಾಗೆ ಆ ಸ್ವಾಮಿ, ಏನದು?
ಸ್ವಾಮಿ, ಮತ್ತೊಂದು ಅರಿಕೆ,
ಏನೇ?
ಇವತ್ತು ನೀವು ನಮ್ಮನೆಗೆ ಬರಬೇಕು.
ಹಾ ಹಾಗೆ
ಅದೆಲ್ಲ ಯಾವ ರೀತಿ ಅದು?
ಬರುವಾಗ ನೀವು ಒಬ್ಬರೇ ಬರಬಾರ್ದು,
ಮತ್ತೆ?
ಇವರನ್ನು ಕರ್ಕೊಂಡೇ ಬನ್ನಿ.
ಹಾ
ಇಬ್ಬರು ಒಟ್ಟಾಗಿ ಬಂದಿದ್ದಾರೆ, ಇಬ್ಬರನ್ನು ಕೂಡಿಸಿ.
ಹಾ ನೀವು ಈ ಮುಖ ನೋಡ್ಲಿಕ್ಕೆ ನನಗೆ ಬಹಳ ಕಷ್ಟ ಆಗ್ತಾ ಇದೆ. ಕಂಡಂತೆ ಏನು?
ತಪ್ಪಾಯ್ತಮ್ಮ.
ಸರಿ, ಇನ್ನು ಇಂಥ ಸಂದರ್ಭ ಬರುವಾಗೆ ನಾನು ಮಾಡುವುದಿಲ್ಲ, ನೀವು ಬರುವುದು ಬೇಡ.
ಹೇಳಿ.
ಇವತ್ತೊಂದು ದಿವಸ ಬಂದು ಏನು?
ಶ್ರೀರಾಮ ದರ್ಶನವಾಯಿತು.
ಸರಿ.
ಮೇರು ಗಿರಿಯನ್ನು ಸೇರಿ ಮತ್ತೆ ಧ್ಯಾನ ತತ್ಪರ ಆಗ್ತೇನೆ, ಅಪ್ಪಣೆ ಆಗಲಿ.
ಹಾಗೆ.
ರಾಮ ರಾಮ ಜಯ ರಾಮ ರಾಮ ಶೃಂಗಾರ ಧಾಮ ಗುಣಧಾಮ. ಆ.